ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತು ನಾವು ನಿಮ್ಗೊಂದು ಸ್ಪೆಷಲ್ ಆಗಿರುವಂತಹ ಸ್ವೀಟ್ ರೆಸಿಪಿನ ತೋರಿಸ್ಕೊಡತ್ತೀವಿ ನೋಡ್ರಿ. ಇದನ್ನ ನೀವು ಯಾವ ಹಬ್ಬಕ್ಕೆ ಬೇಕಾದರೂ ಮಾಡ್ಕೋಬಹುದ್ರಿ, ಇಲ್ಲಾಂದ್ರೆ ಈ ಶಿವರಾತ್ರಿಗೆ ಬೇಕಾದರೂ ಮಾಡ್ಕೋಬಹುದ್ರಿ. ನಿಮಗೆಲ್ಲರಿಗೂ ಬಾಂಬೆ ಹಲ್ವಾ ಅಥವಾ ಕರಾಚಿ ಹಲ್ವಾ ಅಂದ್ರೆ ಗೊತ್ತಾ ಇರುತ್ರಿ. ಸೇಮ್ ಟು ಸೇಮ್ ಅದ್ರಂಗ ಮಾಡುವಂತಹ ಸ್ವೀಟ್ ಇದು ಒಂದು ನೋಡ್ರಿ. ಇದ್ರ ಟೇಸ್ಟ್ ಅಂತೂ ಏಕ್ದಮ್ ಮಸ್ತ್ ಇರ್ತೈತ್ರಿ. ಹಂಗಾದ್ರೆ ಮತ್ತೆ ಆಗ್ತಾಡ ರೀ, ಇದನ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ನೀವೆಲ್ಲಿ ನೋಡತ್ತಿರಲ್ರಿ, ಈ ಒಂದು ಕಪ್ಪಿಂದ ನಾವು 1.5 ಕಪ್ ಆಗೋಷ್ಟು ಸಾಬುದಾನಿನ ನೆನ್ಸ್ಕೊಂತೀವಿ ನೋಡ್ರಿ. ಮತ್ತು ಈ ಸಾಬುದಾನಿನ ನಾವು ಒಂದು 2 ಸಲ ಸ್ವಚ್ಛಂಗೆ ತೊಳ್ಕೊಂಡು ಒಂದು 2ರಿಂದ 3 ತಾಸು ಇದನ್ನ ಚಲೋ ತಂಗಿ ನೆನೆಸ್ಕೊಂತೀವಿ ನೋಡ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಈ ಸಾಬುದಾನಿ ಎಲ್ಲಾನು ಚಲೋ ತಂಗಿ ನೆಂದವ್ ನೋಡ್ರಿ. ಹಿಂಗೆ ಕಾಳು ತೊಗೊಂಡು ಕೈಯಾಗ ಪ್ರೆಸ್ ಮಾಡಿ ನೋಡಿದ್ರೆ ಚಲೋ ತಂಗಿ ಹಿಂಗೆ ಹಿಟ್ಟಗತೆ ಹಾಕ್ಬೇಕು ನೋಡ್ರಿ. ಮತ್ತು ಹಿಂಗೆ ಸಾಬುದಾನಿ ನೆನ್ಸ್ಕೊಂಡ್ಮ್ಯಾಲೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡಿವ್ರಿ. ಮತ್ತು ಅದಕ್ಕೆ ನೆನ್ಸ್ಕೊಂಡಿರುವಂಥ ಈ ಸಾಬುದಾನಿನ ಹಾಕೊಳತ್ತೀವಿ ನೋಡ್ರಿ. ಇದಕ್ಕೆ 1 ಕಪ್ ಆಗೋಷ್ಟು ನೀರು ಹಾಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು ನೋಡ್ರಿ. ನಾವಿಲ್ಲಿ ಎಲ್ಲ ಸಾಬುದಾನಿನೂ ಒಂದೇ ಸಲಕ್ಕೆ ರುಬ್ಕೊಳತ್ತೀವ್ರಿ. ನೀವು ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಹಾಕಿನೂ ರುಬ್ಕೋಬಹುದ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಈ ರುಬ್ಕೊಂಡಿರೋ ಸಾಬುದಾನಿ ಎಲ್ಲಾನು ಎಷ್ಟು ಚಲೋ ತಂಗಿ ಪೇಸ್ಟ್ ಗತೆಗಾಗೈತಿ ಅಂತ. ಹಿಂಗೆ ಇದನ್ನು ರುಬ್ಕೊಂಡ್ಮ್ಯಾಲೆ ನಾವಿಲ್ಲಿ ಇನ್ನೊಂದು ಮಿಕ್ಸರ್ ಜಾರ್ ತೊಗೊಂಡೀವ್ರಿ ಸಣ್ಣದು. ಮತ್ತು ಈಗ ಅದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಂತ ಒಂದು ಕ್ಯಾರೆಟ್ನ ಹಾಕೊಂತೀವಿ ನೋಡ್ರಿ. ಈಗ ಇದನ್ನು ನುಣ್ಣಗೆ ರುಬ್ಕೋಬೇಕ್ರಿ. ಮತ್ತು ಈಗ ನೋಡ್ರಿ, ನಾವಿಲ್ಲಿ ಒಂದು ಕಡೆನ ಬಿಸಿ ಮಾಡ್ಕೊಂಡೀವ್ರಿ. ಈಗ ಈ ಕಡೆಗೆ ನಾವು ಒಂದು 2 ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಳತ್ತೀವಿ ನೋಡ್ರಿ. ಈಗ ಈ ತುಪ್ಪ ಚಲೋ ತಂಗೆ ಬಿಸಿ ಆದ್ಮೇಲೆ ಆಗಲೇ ನಾವು ರುಬ್ಬಿಟ್ಕೊಂಡಿದ್ವಲ್ರಿ ಕ್ಯಾರೆಟ್ ಎಲ್ಲಾನು, ಅದನ್ನು ಹಾಕೊಳತ್ತೀವ್ರಿ. ಈ ಕ್ಯಾರೆಟ್ ರುಬ್ಕೊಳ್ಳುವಾಗ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಳ್ರಿ. ಮತ್ತು ಈಗ ನೋಡ್ರಿ, ಈ ಕ್ಯಾರೆಟ್ ಎಲ್ಲಾನು ಸ್ವಲ್ಪ ತುಪ್ಪದೊಳಗೆ ಫ್ರೈ ಆಗ್ಬೇಕ್ರಿ. ಜಾಸ್ತಿ ಏನೋ ಬ್ಯಾಡ್ರಿ, ಜಸ್ಟ್ 1ರಿಂದ 2 ನಿಮಿಷ ಹಿಂಗೆ ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಮತ್ತು ಈಗ ಇದಕ್ಕೆ ನಾವು ಆಗಲೇ ರುಬ್ಬಿಟ್ಕೊಂಡಿದ್ವಲ್ರಿ ಸಾಬುದಾನಿ, ಅದನ್ನು ಹಾಕೊಳತ್ತೀವ್ರಿ. ಮತ್ತು ಈಗ ಈ ಸಾಬುದಾನಿ ಚಲೋ ತಂಗಿ ಬೇಯಬೇಕ್ರಿ. ಹಾಗಾಗಿ ನಾವಿಲ್ಲಿ 2 ಗ್ಲಾಸ್ ಆಗುವಷ್ಟು ನೀರು ಹಾಕೊಳತ್ತೀವಿ ನೋಡ್ರಿ. ಅಕಸ್ಮಾತ್ ಸ್ವಲ್ಪ ನೀರು ಹೆಚ್ಚು ಕಮ್ಮಿ ಆದರೂ ನಡೀತೈತ್ರಿ, ಜಾಸ್ತಿ ಕುದಿಸ್ಕೊಂಡ್ರೆ ಸರಿ ಹೋಗುತ್ತೆ. ಹಿಂಗೆ ಈ ಸಾಬುದಾನಿಗೆ ನೀರು ಹಾಕೊಂಡ್ಮೇಲೆ ಚಲೋ ತಂಗ ಕೈ ಬಿಡ್ಲಾರ್ದ ಒಂದು 5 ನಿಮಿಷದ ತನಕ ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ಯಾಕಂದ್ರೆ ಈಗ ಚಲೋ ತಂಗ ಮಿಕ್ಸ್ ಮಾಡ್ಕೊಲಿಲ್ಲ ಅಂತಂದ್ರೆ ಗಂಟಾಗುವಂಥ ಚಾನ್ಸ್ ಇರುತ್ತೆ ರೀ. ಹಾಗಾಗಿ ಒಂದು 5 ನಿಮಿಷದ ತನಕ ಕೈ ಬಿಡ್ಲಾರ್ದ ಬೇಸರ ಮಾಡ್ಕೊಲಾರ್ದ ಇದನ್ನು ಮಿಕ್ಸ್ ಮಾಡ್ಕೊತ ಇರ್ಬೇಕು ನೋಡ್ರಿ. ಮತ್ತು ನಿಮಗೆ ಇಷ್ಟ ಇದ್ದರೆ ಈ ಸ್ವೀಟ್ ರೆಸಿಪಿಗೆ ಸ್ವಲ್ಪ ಫುಡ್ ಕಲರ್ನ ಹಾಕೋರಿ. ಅಕಸ್ಮಾತ್ ನಿಮ್ಗೆ ಕಲರ್ ಹಾಕೋದು ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋರಿ. ಈಗ ಆಲ್ರೆಡಿ ನಾವು ಇದಕ್ಕೆ ಕ್ಯಾರೆಟ್ ಹಾಕಿವಲ್ರಿ, ಸೊ ಹಂಗಾಗಿ ಕಲರ್ ಚಲೋ ತಂಗಿ ಬರತ್ರಿ. ನಾವೀಗ ಇದಕ್ಕೆ ಒಂದು 2 ಚಿಟಿಕೆ ಆಗೋಷ್ಟು ಫುಡ್ ಕಲರ್ನ ಹಾಕೊಂಡೀವಿ ನೋಡ್ರಿ. ನಾವು ಇದಕ್ಕೆ ಫುಡ್ ಕಲರ್ ಹಾಕೊಂಡಿರುವಂಥ ಕ್ಲಿಪ್ ಮಿಸ್ ಆಗೈತ್ರಿ. ಈ ಒಂದು ಸ್ವೀಟ್ ಮಾಡುವಾಗ ಸ್ವಲ್ಪ ಬೇಸರ ಮಾಡ್ಕೊಲಾರ್ದ ಹಿಂಗೆ ಮಿಕ್ಸ್ ಮಾಡ್ಕೊತ ಇರ್ಬೇಕು ನೋಡ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಇದ್ರ ಕನ್ಸಿಸ್ಟೆನ್ಸಿ ಗಟ್ಟಿ ಹಾಕೋಂತ ಬರತೈತ್ರಿ. ಈಗ ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳುವಾಗ ಮತ್ತೆ ಇದಕ್ಕೆ ಒಂದು 2ರಿಂದ 3 ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೋಬೇಕು ನೋಡ್ರಿ.
ಮತ್ತು ಹಿಂಗೆ ತುಪ್ಪ ಹಾಕ್ಕೊಂಡು ಚಲೋ ತಂಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಇದನ್ನು ಒಂದು 10 ನಿಮಿಷ ಚಲೋ ತಂಗೆ ಕುದಿಸ್ಕೊಂಡ್ಮೇಲೆ ಈಗ ಇದಕ್ಕೆ ನಾವು ಸಕ್ಕರೆ ಹಾಕೊಳತ್ತೀವಿ ನೋಡ್ರಿ. ನಾವು ಸಾಬುದಾನಿ ಎಷ್ಟು ತೊಗೊಂಡಿರ್ತೀವಿ ನೋಡ್ರಿ, ಅಷ್ಟ ಈಕ್ವಲ್ ಕ್ವಾಂಟಿಟಿ ಸಕ್ಕರೆ ತೊಗೋಬೇಕಾಗತ್ರಿ. ನಾವು ಆಗಲೇ ಹೇಳ್ದಂಗೆ 1.5 ಕಪ್ ಸಾಬುದಾನಿ ತೊಗೊಂಡಿವ್ರಿ, ಮತ್ತು ಅದಕ್ಕೆ 1.5 ಕಪ್ ಆಗೋಷ್ಟು ಸಕ್ಕರೆ ತೊಗೊಂಡಿವಿ ನೋಡ್ರಿ. ಈಗ ಈ ಸಕ್ಕರೆ ಎಲ್ಲನೂ ಚಲೋ ತಂಗಿ ಕರಗ್ಬೇಕು ನೋಡ್ರಿ. ಅಲ್ಲಿ ತನ ಹಿಂಗೆ ಕೈ ಬಿಡ್ಲಾರ್ದ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಸಕ್ಕರೆ ಹಾಕ್ಕೊಂಡು ಒಂದು 10 ನಿಮಿಷ ಕುದಿಸ್ಕೊಂಡಾದ್ಮೇಲೆ ನೀವಿಲ್ಲಿ ನೋಡ್ಬೋದ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ ಇದ್ರ ಕನ್ಸಿಸ್ಟೆನ್ಸಿ ಮೊದ್ಲಿನಕ್ಕಿಂತ ಎಷ್ಟು ಗಟ್ಟಿ ಆಗೈತಿ ಅಂತ. ಈಗ ಈ ಸಾಬುದಾನಿ ಮಿಶ್ರಣ ಗಟ್ಟಿ ಆಯ್ತು ಅಂತಂದ್ರೆ ಗ್ಯಾಸ್ನ ಬಂದ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಂಡಿವಿ ನೋಡ್ರಿ. ಮತ್ತು ಈಗ ಇದನ್ನ ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಒಂದು ಸ್ಟೀಲ್ ಬಾಕ್ಸ್ಗೆ ಹಾಕೊಳತ್ತೀವಿ ನೋಡ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಈ ಸ್ಟೀಲ್ ಬಾಕ್ಸಿಗೆ ಸ್ವಲ್ಪ ನಾವು ತುಪ್ಪ ಹಚ್ಕೊಂಡಿವ್ರಿ. ಮತ್ತು ಈಗ ಇದಕ್ಕೆ ನಾವು ರೆಡಿ ಮಾಡ್ಕೊಂಡಿವಲ್ರಿ ಸಾಬುದಾನಿ ಮಿಶ್ರಣ, ಅದನ್ನೆಲ್ಲಾನು ಹಾಕೋಬೇಕ್ರಿ. ಹಿಂಗೆ ಈ ಮಿಶ್ರಣ ಎಲ್ಲ ಹಾಕೊಂಡ್ಮ್ಯಾಲ ಮ್ಯಾಲೆ ಇದಕ್ಕೆ ಸ್ವಲ್ಪ ಹುರಿದಿರುವಂಥ ಗಸಗಸೆ ಹಾಕೊಳತ್ತೀವಿ ನೋಡ್ರಿ. ಈ ಗಸಗಸೆ ಹಾಕೊಳ್ಳೋದ್ರಿಂದ ಟೇಸ್ಟ್ನೂ ಚಲೋ ಇರತ್ರಿ ಮತ್ತು ಸ್ವೀಟ್ ನೋಡಕ್ಕೆ ಅಟ್ರಾಕ್ಟಿವ್ನೂ ಇರ್ತೈತ್ರಿ. ಹಿಂಗೆ ಗಸಗಸೆ ಹಾಕೊಂಡ್ಮ್ಯಾಲ ಈ ಸ್ವೀಟ್ನ ಸ್ವಲ್ಪ ಒಂದು ಅರ್ಧ ತಾಸಿನಿಂದ 1 ತಾಸುವರೆಗೂ ಫ್ಯಾನ್ ಗಾಳಿಗೆ ಸ್ವಲ್ಪ ಆರಿಸ್ಕೋಬೇಕ್ರಿ. ಅಂದ್ರೆ ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಅದಾದ್ಮೇಲೆ ಈ ಸ್ವೀಟ್ನ ನೀವು ಫ್ರಿಜ್ ಒಳಗೆ 1ರಿಂದ 2 ತಾಸು ಇಟ್ಕೋಬೇಕಾಗತ್ರಿ. ಮತ್ತು ಫ್ರಿಜ್ಜಿಂದ ಹೊರಗೆ ತಕೊಂಡ್ಮೇಲೆ ನಿಮ್ಗೆ ಬೇಕಾದ ಶೇಪ್ ಒಳಗೆ ಈ ಸ್ವೀಟ್ನ ಕಟ್ ಮಾಡ್ಕೋರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.